ವರದಕ್ಷಿಣೆ ಮಾತು. ಹೆಣ್ಣಿನ ದುಡ್ಡು ಗಂಡಿನ ಕೈ ಬಾಯಿ ಕಟ್ಟಿ ಬಿಡುವುದೈತು. ಹೆಂಡತಿ ಮಾತ ಗಂಡ ಕೇಳುವುದೈತು, ಹೆಂಡತಿ ಮಾತ ಗಂಡ ಕೇಳುವುದೈತು. ತನ್ನ ಸಂಸಾರ ತಂದೆ ಮಡೆದು ಹೋಗಿ ತಾಯಿಗಿಟ್ಟದವಾಗಿ ಶಿಕ್ಷಣ ಕಲಿತಕ್ಕ ದೈವ ತೆರೆದಿತ್ತು ನೌಕರಿ ಕೆಲಸಾಗಿ. ಬಡತನ ಸಂಸಾರ ತಂದೆ ಮಡದು ಹೋಗಿ ತಾಯಿಗೆ ಸದವಾಗಿ ಶಿಕ್ಷಣ ಕಲಿತಕ್ಕ ದೈವ ತೆರೆದಿತ್ತು ನೌಕರಿ ಕೆಲಸಾಗಿ. ಕಂಕಣ ಬಲ ಕೂಡಿ 20,000 ವರದಕ್ಷಿಣೆಯಾಗಿ, ಕಂಕಣ ಬಲ ಕೂಡಿ 20,000 ವರದಕ್ಷಿಣೆಯಾಗಿ ಮದುವೆಯಾಗಿ ಸೊಸಿ ಬಂದಳು ಸಂಸಾರವ ಸಾಗಿ. ಮದುವೆಯಾಗಿ ಸೊಸಿ ಬಂದಳು ಸಂಸಾರವ ಸಾಗಿ. ಗುಣಮಟ್ಟ ಸೊಸೆಯು ಅಡಲ ಗರ್ವದಿಂದ ಯಾರಿಗಂಜಲಾಗಿ. ಅತ್ತೆಯು ಸೊಸೆಯು ಕೈಯ ಕೆಳಗಿನ ಕೆಲಸದಾಳಾಗಿ, ಅತ್ತೆಯು ಮನೆಯಾಳಾಗಿ, ಅತ್ತೆಯು ಮನೆಯಾಳಾಗಿ. ಏನಾಗ್ತದಪ್ಪ ಅಂದ್ರ, ಒಂದು ಊರಾಗ ಬಡತನ ಸಂಸಾರ ಇರ್ತದೆ ಬಾ.
ಏನಾಗ್ತದಪ್ಪ? ಹೌದು.
ಆ ಬಡತನ ಸಂಸಾರ ಏನಾಗ್ತದಂದ್ರ, ಆ ತಾಯಿಗೆ ಬಡತನ ಪರಿಸ್ಥಿತಿ ಒಳಗ ಗಂಡ ಸಾಯ್ತಾನ.
ಏನಾಗ್ತದ್ರಿ? ಹೌದಪ್ಪ.
ಗಂಡ ಸತ್ತ ಬಳಿಕ ಆ ತಾಯಿಗೆ ಮುದ್ದನಂತ ಒಂದು ಮಗ ಹುಟ್ಟುತ್ತಾನ.
ಏನಾಗ್ತದೆ? ಹೌದಪ್ಪ.
ಮತ್ತು ತಾಯಿಗೆ ಆಸೆ ಇರೋದಲ್ಲ, ಮಗನಿಗೆ ನಾವು ಲಗ್ನ ಮಾಡಬೇಕು, ಮಗನ ಹೊಟ್ಟೆಲೆ ಮೊಮ್ಮಕ್ಕಳ ಆಡಿಸ್ಬೇಕನ್ನೋದು ತಾಯಿಗೆ ಆಸೆ ಇರೋದಲ್ಲ.
ಇರೋದಿಲ್ಲಪ್ಪ.
ಇರುತ್ತವಲ್ಲ.
ಹಾ.
ಬಡತನ ಸಂಸಾರದಾಗ ತಂದೆ ತೀರ್ ಹೊಕ್ಕನಲ್ಲ.
ಹಾ ಹಾ.
ತೀರ್ ಹೋದ ಬಳಿಕ ಮಗನಿಗೆ ಲಗ್ನ ಮಾಡ್ತಾಳ.
ಮಾಡ್ತಾಳಲ್ಪ.
ಲಗ್ನ ಮಾಡೋ ಬಳಿಕ ಹೆಂಡತಿ ಹಂತಕ್ಕೆ ಸಿಗ್ತಾಳ ಮಗನಿಗೆ.
ಎಂತಕ್ ಸಿಗ್ತಾಳಪ್ಪ?
ಬಡತನ ಸಂಸಾರದಾಗ ಕಂಕಣ ಬಲ ಕೂಡಿ 20,000 ವರದಕ್ಷಿಣೆ ಕೊಟ್ಟು ಅತ್ತಿ ಸೊಸಿ ಜಗಳಾಡಂತ ಸೊಸಿ ಸಿಗ್ತಾರೆ.
ಆಹಾ. ಹಾ ಹಾ. ಹಾ ಹಾ.
ಅಂದ್ರ ಮತ್ತೇನಾಗುತ್ತೆ ಕೇಳಪ್ಪ.
ಏನಾಗ್ತದೆ ಹೇಳಪ್ಪ?
ತಾಯಿಯ ಕಷ್ಟ ಮಗನಿಗೆ ಗುರುತಿಸಿ ಹೋಗತಾನು.
8 ದಿನದಿಂದ ಉಪವಾಸ ದುಡಿತಾಳ, ಉಣಿಸಿಲ್ಲ ಏನೇನು. ತಾಯಿಯ ಕಷ್ಟ ಮಗನಿಗೆ ಏನು ಗುರುತ, ಸುಮ್ಮನೆ ಹೋಗತಾನು. 8 ದಿನದಿಂದ ಉಪವಾಸ ದುಡಿತಾಳ, ಉಣಿಸಿಲ್ಲ ಏನೇನು. ಪತಿನ ಕುಂದಿರಿಸಿ ಸತಿಯು ಹೇಳ್ತಾಳ, ಉಳಿಯುವುದಿಲ್ಲ ನಾನು.
ಪತಿನ ಕುಂದಿರ್ಸಿ ಪತಿಯು ಹೇಳ್ತಾಳ.
ನಿಮ್ಮ ಮನೆಯಲ್ಲಿ ಹಾಕಿಕೊಂಡು ಸಾಯುತ್ತೀನಿ ನಾನು.
ನಿಮ್ಮ ಮನೆ ಒಳಗ ಉರುಳ ಹಾಕಿಕೊಂಡು ಸಾಯುತ್ತೇನೆ ನಾನು.
ನಿನ್ನ ತಾಯಿಯನ್ನ ಕೊಂದು ಬಂದಾರ ಉಣ್ಣುತ್ತೀನಿ ನಾನು. ಇದಕ್ಕ ತಯಾರಾಗ ನೀನು, ಇದಕ್ಕ ತಯಾರಾಗ ನೀನು. ತಾಯಿ ಕಷ್ಟ ಮಗ ಕೇಳ್ತಿರ್ಲಿಲ್ಲ.
ಹೌದ್ಲಪ್ಪ.
8 ದಿನ ಉಪವಾಸ ಬಿದ್ದು ಕೂತ್ರು ತಾಯಿ ಉಂಡಿ ಏನವ ತಿಂದಿ ಏನವ ಅಂತ ಕೇಳ್ತಿರ್ಲಿಲ್ಲ.
ಕೇಳಲಿಲ್ಲ ಮಗ ಇದ್ದವ.
ಯಾಕೆ ಕೇಳಿಲ್ಲ ಅಂದ್ರೆ ಹೆಂಡತಿ ಸುಖದಾಗ ಬಿದ್ನಲ್ಲವ.
ಹೌದಪ್ಪ.
ಹೆಂಡತಿ ಸುಖದಾಗ ಬಿದ್ದ ಬಳಿಕ ತಾಯಿ ತಂದೆ ಎಲ್ಲ ಕಾಲ್ ಕಸ ಅಂತ ಹೇಳ್ತಾರೆ ಬಾ.
ಹಾ ಹಾ ಹಾ.
ಕಾಲ್ ಕಸ ಅಂತ ಹೇಳ್ತಾರಲ್ಲ, 9 ತಿಂಗಳು ಜೋಪಾನ ಬರದಂತ ತಾಯಿ ಹೊಟ್ಟೆ ಹಸ್ತದೇನವ ಅಂತ ಮಗ ಕೇಳ್ತಿರ್ಲಿಲ್ಲ.
ಏನಾಗ್ತದ? ಏ ಒಂದಿನ ಕೇಳಿಲ್ಲಪ್ಪ.
ಅವಾಗ ಹೆಂಡತಿ ಹೇಳ್ತಾಳ, ಏನಂತ ಹೇಳ್ತಾಳ?
ಏನಂತ ಹೇಳ್ತಾಳ?
ಗಂಡಗ ಕುಂದಿಸ್ಕೊಂಡು ಒಂದು ಹೊತ್ತು ಹೊಂಡದ್ರ ನಾ ಉರುಳು ಹಾಕೊಂಡು ಸಾಯ್ತೀನಿ. ಯಾಕೆ ಸಾಯ್ತೀನಿ ಅಂದ್ರೆ ಈ ಮನ್ಯಾಗ ನಿನ್ನ ತಾಯಿ ಇರ್ಬೇಕು ಅಂತ ನಾ ಇರ್ಬೇಕು ಅಂದತ್ತಾಳ.
ಏನಾಗ್ತದಪ್ಪ?
ಅವ ಏನ್ ಮಾಡ್ತಾನ ಮಗ ಇದ್ದವ, ಮನುಷ್ಯಗ ದಿಂಗ ಬಿಡ್ದಂಗ ಅಕ್ಕದ, ನನ್ನ ಹೆಂಡತಿ ಹಿಂಗ ಅಂದಲ್ಲಪ್ಪ ಅಂತ ಹೇಳಿ.
ಏನ್ ಮಾಡ್ತಾನ? ಯಾರು ನೋಡ್ಬೇಕವ?
ಈಗೇನಾಗ್ತದ ಹೇಳಿ ಬಾ.
ಏನಾಗ್ತದಪ್ಪ?
ಹೆಂಡತಿ ಮಾತ ಕೇಳುತ್ತಲೇ ಜೋತು ಸುಮ್ಮನೆ ನಿಲ್ತಾನೋ. ಹಡದ ತಾಯಿನ ಹೇಗೆ ಕೊಲ್ಲಲಂತ ಸಂಕಟ ಪಡುತ್ತಾನು. ಹೆಂಡತಿ ಮಾತು ಕೇಳುತ್ತಲೇ ಜೋತು ಸುಮ್ಮನೆ ನಿಲ್ತಾನು. ಹೆಡದ ತಾಯಿನ ಹೇಗೆ ಕೊಲ್ಲಲಂತ ಚಿಂತೆ ನಡೆಸಾನು. ನಿಮ್ಮ ತಾಯಿನ ಕೊಲ್ಲುವ ತನಕ ಉಣ್ಣುವುದಿಲ್ಲ ನಾನು.
ತಾಯಿನ ಕೊಲ್ಲುವ ತನಕ ಉಣ್ಣುತ್ತಿಲ್ಲ ನಾನು.
ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ತಾಯಿನ ಕೊಲ್ಲಲು ತಯಾರಾದನು.
ಪಟ್ಟು ತಾಯಿನ ಕೊಲ್ಲಲು ತಯಾರಾದನು.
ತಾಯಿಯ ಬರವಾಗಿ ಮಾತ ಹೇಳುತ್ತಾರೆ. ಶ್ರೀಶೈಲ ಜಾತಾರಿ, ಶ್ರೀಶೈಲ ಜಾತಾರಿ ನೋಡಿಲ್ಲವ ನಾವು ಇಬ್ಬರ ಹೋಗೋಣ. ಗಾಬರಾಗಿ ತಾಯಿ ನೋಡಿದಳವನು, ಗಾಬರಾಗಿ ತಾಯಿ ನೋಡಿದಳವನು.
ಕಟ್ಟಿ ಬಿಡುವುದಾಯಿತು,
ಸತಿಯ ಮಾತ ಪತಿಯು ಕೇಳುವುದಾಯಿತು, ಸತಿಯ ಮಾತ ಪತಿಯು ಕೇಳುವುದಾಯಿತು. ಏನಾಗ್ತದ?
ಏನಾತಪ್ಪ?
ಹೆಂಡತಿ ಮಾತು ಕೇಳಿ ತೆರಿ ಜೋತು ಸುಮ್ಮ ಕುಂದಿರ್ತಾನ ಮಗ.
ಹಾ,
ನಿನ್ನ ಈ ಮನ್ಯಾಗ ನಿನ್ನ ತಾಯಿ ಇರ್ಬೇಕು, ಒಂದು ನಾ ಇರ್ಬೇಕಂದಾಗ ಏನಾಗ್ತದ?
ಏನ್ ಮಾಡ್ತಾನಪ್ಪ ಮಗ ಇದವ?
ಪ್ರಯತ್ನ ಪಟ್ಟು ತಾಯಿನ ಕೊಲ್ಲಲು ಕರ್ಕೊಂಡು ಹೊಕ್ಕಾನ.
ಸಹಿಸ್ಲಿಕ್ಕ.
ಸಾಯಿ ಹೊಡಿಲಿಕ್ಕ ಹೆಂಡತಿ ಮಾತು ಕೇಳಿ ಹಡದ ತಾಯಿಗೆ ಕೊಲ್ಲಬೇಕಂತ ಕರ್ಕೊಂಡು ಹೋಗ್ತಾನ.
ಹಾ ಹಾ,
ತಾಯಿ ಬತ್ತಕ್ ಹೋಗಿ ಏನಂತ ಹೇಳ್ತಾನ?
ಏನ್ ಹೇಳ್ತಾನಪ್ಪ?
ಯವ್ವ, ನಾ ಶ್ರೀಶೈಲ ಜಾತ್ರೆ ನೋಡಿಲ್ಲ, ಶ್ರೀಶೈಲ ಜಾತ್ರೆ ಹೋಗೋಣ ನಡಿಯವ ಅಂದಾಗ ತಾಯಿ ಮುಖದಾಗ ನಗುಮಾರಿ ಕಾಣ್ತಾನ.
ಹೋಗೋ ನೋಡಿ. ಹಾ ಹಾ
ನನ್ನ ಮಗ ಶ್ರೀಶೈಲಕ್ಕೆ ಕರ್ಕೊಂಡು ಹೊಂಟಾನಲ್ಲ, ಕರ್ಕೊಂಡು ಒಳಗ್ ಹೋಗಿ ಕೊಲ್ಲಬೇಕನ್ನೋದು ಅವನ ಮನಸ್ಸಿನಾಗದ.
ಹಾ ಹಾ ಹಾ. ಅವ್ರ ಮನಸ್ಸಿನ ಹೆಂಗ್ ಗೊತ್ತಾಗ್ಬೇಕಪ್ಪ ತಾಯಿಗೆ?
ತಾಯಿ ಮನಸ್ಸು ಏನತ್ತದ? ನನ್ನ ಮಗ ನನ್ನ ಶ್ರೀಶೈಲಕ್ಕೆ ಕರ್ಕೊಂಡು ಹೊಂಟನಲ್ಲ ಅಂದು, ಆಯ್ತಪ್ಪ ನಡಿ ಶ್ರೀಶೈಲಕ್ಕೆ ಹೋಗೋಣತ್ತಾಳ.
ಹಾ ಹಾ, ಹೌದು.
ಅವಾಗ ಏನ್ ಮಾಡ್ತಾಳ ಹೆಂಡತಿದ್ದಕ್ಕಿ?
ಏನ್ ಮಾಡ್ತಾರಪ್ಪ ಹೇಳ್ರಿ.
ಏನ್ ಮಾಡ್ತಾ ಕೇಳಿ ಬಾ. ಬುತ್ತಿ ಕಟ್ಟಿ ಕೊಟ್ಟು ಗಂಡಾಗ ಹೇಳ್ತಾಳ ಕರ್ಕೊಂಡು ಹೋಗಿಲ್ಲ. ಹೆಂಡತಿ ಮಾತು ಕೇಳಿ ತಾಯಿಯನ್ನ ಕೊಲ್ಲಲು ಕರ್ಕೊಂಡು ನಡೆದಾನ. ಬುತ್ತಿ ಕಟ್ಟಿ ಕೊಟ್ಟು ಗಂಡಾಗ ಹೇಳ್ತಾಳ ಕರ್ಕೊಂಡು ಹೋಗಿನ್ನ. ಹೆಂಡತಿ ಮಾತು ಕೇಳಿ ತಾಯಿಯನ್ನ ಕೊಲ್ಲಲು ಕರ್ಕೊಂಡು ನಡೆದಾನ. ಶ್ರೀಶೈಲ ಬಸ್ ಅಂತ ತಾಯಿಗೆ ಹೇಳಿ ಬಸ್ಸ ಏರ್ಯಾನ.
ಬಸಂತ ತಾಯಿಗೆ ಹೇಳಿ
ಹೊತ್ತು ಹರಿದಾರಿ ಹೋಗಿ ಹಸುವಾಗದಂದು ಬಸ್ಸ ಇಳಿದಾನ.
ಹೋಗಿ ಹಸು
ಗಿಡ ಬಾವಿ ನೋಡಿ ಅರಣ್ಯದಲ್ಲಿ ಕರ್ಕೊಂಡು ನಡೆದಾನ. ಬಾವಿಯ ದಂಡಿನಾಗ ಬೇವಿನ ಮರದ ಕೆಳಗೆ ಕುಂತಾನ. ನೋಡದೆ ಮಾರಿ ನೋಡ್ತಾನ, ಕೇಳದೆ ಮಾರಿ ನೋಡ್ತಾನ.
ಬಿಡುವುದಾಯಿತೋ ಸತಿಯ ಮಾತ ಪತಿಯು ಕೇಳುವುದಾಯಿತು, ಸತಿಯ ಮಾತ ಗಂಡ ಕೇಳುವುದಾಯಿತು.
ಹೆಂಡತಿದ್ದಕ್ಕೆ ಬುತ್ತಿ ಕಟ್ಟಿ ಗಂಡಗ ಕರ್ಕೊಂಡು ಹೋಗತ್ತಾಳ.
ಹೌದಲ್ಲ?
ಕರ್ಕೊಂಡು ಹೋಗಿ ಏನ್ ಮಾಡ್ತಾನ?
ಏನ್ ಮಾಡ್ತಾನಪ್ಪ?
ಮಡದಿ ಮಾತ ಕೇಳಿ ತಾಯಿಗೆ ಕೊಲ್ಲಬೇಕಂತ ಶ್ರೀಶೈಲ ಬಸ್ ಅಂತ ಹೇಳಿ ಬಸ್ಸಿಗೆ ಕರ್ಕೊಂಡು ಹೋಗ್ತಾನ.
ಬಸ್ಸಿಗೆ ಕರ್ಕೊಂಡು ಹೋಗ್ತಾನೆ.
ಅದೇ ಒಂದು 10 ಮಾರು ಹೋಗಿರ್ಲಿಲ್ಲ. ತಾಯಿಗೆ ಏನಂತ ಹೇಳ್ತಾನ ಮಗ?
ಏನ್ ಹೇಳ್ತಾನಪ್ಪ?
ಯಾವ ನನ್ನ ಹೊಟ್ಟೆ ಹಸ್ತದ, ಊಟ ಮಾಡೋದು ನಡಿಯತ್ತ ಅಡವಿ ಆರಣ್ಯದಾಗ ಕರ್ಕೊಂಡು ಹೋಗಿ ಕೊಲ್ಲಬೇಕನ್ನಾಗವ.
ಹಾ ಹಾ ಅಡಿಗೆ ಯಾರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ.
ಅಡವಿ ಅರಣ್ಯದಾಗ ಕರ್ಕೊಂಡು ಹೋಗಿ ಕೊಲ್ಲಬೇಕನ್ನವ.
ಹೌದಲ್ಲ?
ಕರ್ಕೊಂಡು ಹೋಗಿ ತಾಯಿಗೆ ಏನ್ ಮಾಡ್ತಾನ? ಗಿಡ ಬಾವಿ ನೋಡಿ ಅರಣ್ಯದಾಗ ಕರ್ಕೊಂಡು ಹೋಗಿ ಒಂದು ಬೇನ್ ಗಿಡದ ಬುಡಕ ಕುಂದಿರ್ತಾನ.
ಹೌದ್.
ಬೇನ್ ಗಿಡದ ಬುಡಕ ಕುಂದಿರ್ತಾನ.
ಅವಾಗ ಏನಾಗ್ತದ?
ಕುತ್ತಿ ಏನಾಗ್ತದ ಕೇಳಬ.
ಹಾ ಹೇಳ್ರ.
ತಾಯಿ ಏನತ್ತಾಳ ಕೇಳಲ್ಲ.
ಏನಂತ ಹೇಳ್ರಪ್ಪ?
ಯಾಕಪ್ಪ ಮಗನೇ ಹಸಿದಿದಿ ಅಂತ ಮಾಡೋ ನೀನು, ಕೊಲ್ಲುವ ಹಂಚಿಕೆ ಮನದಾಗ ನಡೆದಾಗ ಹೇಗೆ ಉಣ್ಣತಾನು? ಯಾಕಪ್ಪ ಮಗನೇ ಹಸಿದಿದಿ ಅನ್ನತ್ತಿದಿ ಊಟ ಮಾಡು ನೀನು, ಕೊಲ್ಲುವ ಹಂಚಿಕೆ ಮನದಾಗ ನಡೆದಾಗ ಹೇಗೆ ಉಣ್ಣತಾನು? ಬುತ್ತಿ ಬಿಚ್ಚಿ ತಾಯಿ ಮುಂದ ಇಟ್ಟಾಳು ದುಃಖ ಮಾಡುತ್ತಾನೋ.
ತಾಯಿ ಮುಂದೆ ಇಟ್ಟಳು ದುಃಖ ಮಾಡತಾನು.
ಹಡದ ತಾಯಿಗೆ ಹೆಂಗ ಕೊಲ್ಲಂತ ದುಃಖ ಮಾಡುತ್ತಾನೋ.
ತಾಯಿನ ಹೆಂಗ ಕೊಲ್ಲರಂತ ಸಂಕಟ ಪಡುತ್ತಾನೋ.
ದುಃಖ ಮಾಡಿ ತಾಯಿ ಬಾಯಾಗ ಇಟ್ಟಾಳ ಕಣ್ಣೀರ ಮೆಲಿತಾನ. ಯಾಕಪ್ಪ ಮಗನೇ ಕಣ್ಣೀರು ಯಾಕಂತ ನನ್ನ ಮುಂದ ಹೇಳ, ನಿನಗಾಗಿ ಪ್ರಾಣ ಕೊಡ್ತೀನ, ನಿನಗಾಗಿ ಪ್ರಾಣ ಕೊಡ್ತೀನ.
ದುಡ್ಡು ಗಂಡಿನ ಸರಿ ಮಾಡಿ ಬಿಡುವುದಾಯಿತು. ಸತಿಯ ಮಾತ ಪತಿಯು ಕೇಳುವುದಾಯಿತು, ಸತಿ ಮಾತ ಗಂಡ ಕೇಳುವುದಾಯಿತು.
ತಾಯಿ ಕೇಳ್ತಾಳ, ಏನಂತ ಕೇಳ್ತಾಳ?
ಏನ್ ಕೇಳ್ತಾಳಪ್ಪ?
ಯಾಕಪ್ಪ ಹಸ್ದೀವಿ ಊಟ ಮಾಡು ಅಂದಾಗ, ಹಸ್ದೀವಿ ಊಟ ಮಾಡುತ್ತಂತಾಗ
ಆಹಾ. ಹೌದು. ಅವಾಗ ಏನ್ ಹೇಳ್ತಾಳ್ರಪ್ಪ?
ಅವಾಗ ಏನಂತ ಹೇಳ್ತಾನ? ಕೊಲ್ಲುವ ಹಂಚಿಕೆ ಮನದಾಗ ನಡೆದಿರ್ತದಲ್ಲ.
ಹೌದಲ್ಲ?
ಹಡದ ತಾಯಿಗೆ ಹಾಗ ಕೊಲ್ಲುವಂತ ಸಂಕಟ ಬರ್ತಾನ.
ಮತ್ತೆ ಹಣದ ತಾಯಿ ಇರ್ತಾರಲ್ಲ,
ಯಾಕೆ ಅಳ್ಳಕತ್ತಿಯಪ್ಪ ಅಂತ ತಾಯಿ ಕಣ್ಣೀರು ವರ್ಷ ಕೇಳಿದಾಗ ಏನಂತ ಹೇಳ್ತಾನ?
ಏನ್ ಹೇಳ್ತಾನಪ್ಪ?
ತಾಯಿ ಇದ್ದಕ್ಕೆ ತುತ್ತು ಮಾಡಿ ತಾಯಿ ಬಾಯಿ ಒಳಗೆ ಇಡ್ತಾಳ ಮಗನಿಗೆ.
ಹೌದು ಹೌದು ಹೌದು.
ಅವಾಗ ಕಣ್ಣೀರು ಮೆದಿಲಿಕತ್ತಿರ್ತಾನ.
ಹೌದು.
ಯಾಕೆ ಮೆದಿಲಿಕತ್ತಿರ್ತ? ಹಡದ ತಾಯಿಗೆ ನಾ ಹ್ಯಾಂಗ ಕೊಲ್ಲಲಿ ನನ್ನ ಹೆಂಡತಿ ಮಾತು ಕೇಳಿ, ಅಟ್ಟ ಕೇಳಿ ಹಾಂಗ ಕೊಲ್ಲಲಿ ನನ್ನ ತಾಯಿಗೆ ಅಂತ ತಿಳ್ಕೊಂಡು
ಹೌದಲ್ಲ? ಅವಾಗ ತಾಯಿ ಏನ್ ಹೇಳ್ತಾಳ್ರಪ್ಪ?
ತಾಯಿ ಹೇಳದ ಬಿಡ್ರಿ, ಮಗ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಪ್ಪ?
ಗಟ್ಟಿ ಧೈರ್ಯ ಮಾಡಿ ತಾಯಿ ಮುಂದೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಏನಂತ ಹೇಳ್ತಾನಂದ್ರೆ ಕೇಳಿ ಬಾ.
ಹಾ ಹೇಳ್ರಿ.
ಗಟ್ಟಿ ಧೈರ್ಯ ಮಾಡಿ ಹೆಂಡತಿಯ ಮಾತ ತಾಯಿಗೆ ಹೇಳತ್ತಾನು, ನಿನ್ನನ್ನು ಕೊಲ್ಲಲು ನನ್ನ ಹೆಂಡತಿ ಕಳಿಸ್ಯಾಳ ನನ್ನನ್ನು. ಗಟ್ಟಿ ಧೈರ್ಯ ಮಾಡಿ ಹೆಂಡತಿಯ ಮಾತ ತಾಯಿಗೆ ಹೇಳುತ್ತಾನು, ನಿನ್ನ ಕೊಲ್ಲಲು ನನ್ನ ಹೆಂಡತಿ ಕಳಿಸ್ಯಾಳ ನನ್ನನ್ನು. ಇಷ್ಟೇ ಮಾತಿಗೆ ದುಃಖಪ್ಪ ನಿನಗ ಕೊಲ್ಲಪ್ಪ ನನ್ನನ್ನು.
ಮಾತಿಗೆ ದುಃಖಪ್ಪ ನಿನಗ ಕೊಲ್ಲಪ್ಪ ನನ್ನನ್ನು.
ಗಂಡ ಹೆಂಡತಿ ಸುಖವಾಗಿ ಇದ್ದರ ಸಂತೋಷವ ನಾನು.
ಗಂಡ ಹೆಂಡತಿ ಸುಖವಾಗಿದ್ದರ ಸಂತೋಷವ ನಾನು.
ಕರುಣೆ ಇಲ್ಲದೆ ಕಲ್ಲಾರೆ ಎದ್ದು ನಡುಗೆ ನಡುತ್ತಾನೆ. ಆವೆಯ ಪಡೆಯ ಕಲ್ಲನ್ನು ಹೊತ್ತು ತಾಯಿ ತಲಿನಾಗ ಒಗದ, ನೋಡದೆ ಓಡಿ ಬಂದಾನು, ನೋಡದೆ ಓಡಿ ಬಂದಾನು.
ಕೇಳುವುದೈತು.
ಏನಾಗ್ತದ ಅಂದ್ರ, ಗಟ್ಟಿ ಧೈರ್ಯ ಮಾಡಿ ಹೆಂಡತಿ ಮಾತ ತಾಯಿಗೆ ಹೇಳ್ತಾನ.
ಏನಾಗ್ತದಪ್ಪ? ತಾಯಿ ಮುಂದೆ ಹೇಳ್ತಾನೆ.
ಏನಂತ ಹೇಳ್ತಾನ ಅಂದ್ರ, ನಿನ್ನ ಕೊಲ್ಲಂತ ಹೇಳಿ ನನ್ನ ಹೆಂಡತಿ ಕಳ್ಸ್ಯಾಳವ ನಿನಗ ನನಗ.
ಏನ್ ಹೇಳ್ತಾನಪ್ಪ? ಹೌದು ಹೌದು.
ನಿನಗ ಕೊಲ್ಲಬೇಕಂತ ಮೋಸ ಮಾಡಿ ಶ್ರೀಶೈಲಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ನಂಬಿಸಿ ಕರ್ಕೊಂಡು ಬಂದೀನಿ ಅಂದಾಗ, ತಾಯಿ ಏನ್ ಮಾಡ್ತಾಳ?
ಅವಾಗ ತಾಯಿ ಏನ್ ಹೇಳ್ತಾಳ್ರಪ್ಪ? ಎಂತ ಸ್ವಭಾವ ತಾಯಿದು.
ತಾಯಿದು ದೊಡ್ಡ ಗುಣ ಅಂತ ಹೇಳ್ತಾರ.
ಹೌದಲ್ಲ?
ನೋಡಪ್ಪ, ತಾಯಿ ಗರ್ಭದಿಂದ ಹೊರಗೆ ಬರ್ಬೇಕಾದ್ರೆ 1001 ಚೋಳ ಕಡೋಟ ತ್ರಾಸ ತಾಯಿಗೆ ಆಗ್ತಾವ ಅಂತ ಹೇಳ್ತಾರ.
ಹೌದಲ್ಲ?
ನಮ್ಮ ನಿಮ್ಮಂತವ್ರಿಗೆ ಆಗಂಗಿಲ್ಲ.
ಹೌದು ಹೌದು.
ನಾವು ಏನಿದ್ರು ಗಂಡಸರು ಬ್ಯಾರೆನೇ ಬಾ.
ಹೌದಲ್ಲ?
ತಾಯಿ ಗರ್ಭದಿಂದ ಹೊರಗೆ ಬರ್ಬೇಕಾದ್ರೆ 1001 ಚೋಳ ಕಡದೊಟ್ಟು ತ್ರಾಸ ಯಾರು ತಿತ್ತಾರೆ?
ತಾಯಿನೇ ತಿನ್ನಕ್ಕೆ.
ತಾಯಿ ತಿತ್ತಾಳಲ್ಲ.
ಹೌದು.
ಗಟ್ಟಿ ಧೈರ್ಯ ಮಾಡಿ ಹೆಂಡತಿ ಮಾತು ಹೇಳ್ತಾನಪ್ಪ.
ಹೌದು ಹೌದು.
ಹೆಂಡತಿ ಮಾತು ಹೇಳದ, ಹೆಂಡತಿ ನೀ ಕೊಲ್ಲತ್ ಹೇಳಿದಾಗ ತಾಯಿ ಬಾಯಿಗೆ ಏನ್ ಬರ್ತೈತಿರಿ?
ಏನ್ ಬರ್ತದ್ರಪ್ಪ?
ಏ ಮಾರ, ನೀ ಯಾಕೆ ಕೊಲ್ತೇವ ಮಾರ, ನೀವಲ್ಲ ನೀನ್ ಹೆಂಡತಿ ಬಲ್ಲ ಅಲ್ಲಿಲ್ಲಕ್ಕಿ ತಾಯಿ.
ಅಲ್ಲಿಲ್ಲ.
ಏನಂತಾಳ ತಾಯಿ?
ಏನಂತಾಳ್ರಪ್ಪ?
ಇಬ್ರು ಗಂಡ ಹೆಂಡತಿ ಸುಖವಾಗಿದ್ರ ನಾ ಬಹಳ ಸಂತೋಷದಿಂದ ಪ್ರಾಣ ಬಿಡ್ತೀನತ್ತಾಳ.
ಹೌದಲ್ಲ?
ಪ್ರಾಣ ಸಂತೋಷದಿಂದ ಪ್ರಾಣ ಬಿಡ್ತೀನ ತಂದು ಇಟ್ಟು ಹೇಳಿದ್ರೆ ಆ ಮಗನಿಗೆ ಅಂತಃಕರಣ
ಹೌದು ಹೌದು. ಅಂತಃಕರಣ ಹುಟ್ಟಲಿಲ್ಲ.
ಇಟ್ಟು ಹೇಳಿದ್ರು ಅಂತಃಕರಣ ಬರಲಿಲ್ಲ ಮಗನಿಗೆ.
ಹೌದು ಹೌದು.
ಅವ ಏನ್ ಮಾಡ್ತಾನ?
ಏನ್ ಮಾಡ್ತಾನಪ್ಪ?
ಹೆಂಡತಿ ಸುಖ ಹೆಚ್ಚಿಂದಲೇ ತಾಯಿ ಏನ್ ಬಿಡು, 25 ವರ್ಷ ಹಾಡೋದಕ್ಕೆ ಜೋಪಾನ ಮಾಡಿ ಲಗ್ನ ಮಾಡ್ಯಾಳ.
ಹೌದು ಹೌದು ಹೌದು.
ಹೆಂಡತಿ ದೊಡ್ಡಕ್ಕೆಲ್ಲ.
ಹೆಂಡತಿ ಮಾತು ಕೇಳಬೇಕಾಗಿಲ್ಲ.
ಹೆಂಡತಿ ಮಾತು ಕೇಳ್ಕೊಂಡು ತಾಯಿ ಏನ್ ಮಾಡ್ತಾಳ? ಕೊಲ್ಲ ನನ್ನನ್ನು ಅಂದ್ರ ಕರುಣೆ ಇಲ್ಲದೆ ಕಲ್ಲು ತಲೆ ಮ್ಯಾಗ ಒಗದು ಓಡಿ ಹೊಕ್ಕನ.
ಒಳಗ್ ಹೋಗ್ಬಿಡ್ತಾನೆ.
ಅವಾಗ ನೋಡಿಪ್ಪ, ಏನಾಗ್ತದಂದ್ರ ಕೇಳಲ್ಲ.
ಹೌದು. ಮುಂದೆ ಏನಾಗ್ತದಪ್ಪ?
ಹೇಳ್ರಿ.
ಆ ತಾಯಿಗೊಬ್ಬಕ್ಕೆ ಹೆಣ್ಣು ಮಗಳು ಇರ್ತಾಳ.
ಹೌದು.
10 ಹಡದಕ್ಕಿಂತ ಒಂದು ಮುತ್ತಿನಂತದ ಹೆಣ್ಣು ಮಗಳು ಹುಟ್ಟಬೇಕಂತ ಎಲ್ಲಾ ತಾಯಿದರ ಬಗಸ್ತಾರ.
ಹೌದು ಹೌದು ಹೌದು.
ಯಾಕೆ ಬಗಸ್ತಾರ ಅಂದ್ರೆ ಹೆಣ್ಣಿನ ಕಳ್ಳೇ ಬೇರೆ.
ಹೆಣ್ಣಿನ ಕಳ್ಳಿ ಹೆಚ್ಚಿರ್ತದಲ್ಲಪ್ಪ.
ಏನಾಗ್ತದ, ಆಕಿ ಒಬ್ಬಕ್ಕೆ ಮಗಳಿರ್ತಾಳ, ಮಗಳಿಗೆ ಏನಾಗ್ತದ ಕೇಳಿ ಬಾ.
ಹಾ, ಏನಾಗ್ತದೆ ಹೇಳ್ರಲ್ಲ.
ಹಿರಿಯ ಮಗಳು ಗಂಡನ ಮನೆಯಲ್ಲಿ ಕನಸ ಕಂಡಾಳು. ತಾಯಿಯ ಲಗ್ನ ನಡೆದಿತ್ತು ಕೈಯಲ್ಲಿ ಕಳಸ ಹಿಡಿದಾಳು. ಹಿರಿಯ ಮಗಳು ಗಂಡನ ಮನೆಯಲ್ಲಿ ಕನಸ ಕಂಡಾಳು. ತಾಯಿಯ ಲಗ್ನ ನಡೆದಿತ್ತು ಕೈಯಲ್ಲಿ ಕಳಸ ಹಿಡಿದಾಳು. ತಾಯಿಗೆ ಏನೋ ಆಗೈತಿ ಅಂತ ನಡ್ಕೊತ ಬಂದಾಳು.
ಏನೋ ಆಗೈತಿ ಅಂತ ನಡ್ಕೊತ ಬಂದಾಳು ಮಗಳು.
ಅದು ದಾರಿಲಿ ಬಂದು ನೀರಡಿಕೆಯಾಗಿ ಬಾವಿಗೆ ಹೋಗ್ಯಾಳ ಮಗಳು.
ದಾರಿಗೆ ಬಂದು ನೀರಡಿಕೆಯಾಗಿ ಬಾವಿಗೆ ಹೋದಾಳ ಮಗಳು.
ಮ್ಯಾಲ ಕಲ್ಲೇರಿ ರಕ್ತ ಕಬದ ನೋಡಿ ತಾಯಿನ ಕಂಡಾಳ ಮಗಳು. ಕೊಟ್ಟ ಬಾವಿ ನೀರ ತಂದು ಬಾಯಲ್ಲಿ ಹಾಕ್ಯಾಳ ಮಗಳು. ಪ್ರಾಣ ಹೋಗಿದ್ದಿಲ್ಲ ಚಟ್ಟ ಬಾಳಾಗಿ ಅರ್ಜೀವ ಇದ್ದಾಳು. ತಾಯಿನ ಹೊತ್ತು ಬಸ್ಸಿಗೆ ಬಂದಾಳು, ತಾಯಿನ ಹೊತ್ತು ಬಸ್ಸಿಗೆ ಬಂದಾಳು.
ಒಳ್ಳೆ ಊರೊಳಗ ಕೊಳ್ಳಿ ಹತ್ತಿದು ವರದಕ್ಷಿಣೆ ಮಾತ. ಒಳ್ಳೆ ಊರೊಳಗ ಕೊಳ್ಳಿ ಹತ್ತಿದು ವರದಕ್ಷಿಣೆ ಮಾತ.
ಗಂಡಿನ ಕೈ ಮಾಡಿ ಕಟ್ಟಿ ಬಿಡುವುದಾಯಿತು, ಗಟ್ಟಿಯ ಮಾತು ಕೇಳುವುದಾಯಿತು, ಮಾತು ಗಂಡ ಕೇಳುವುದಾಯಿತು. ಹಿರಿಯ ಮಗಳು ಗಂಡನ ಮನೆಯಾಗ ಕನಸು ಕಂಡಿರ್ತ. ಏನಂತ ಕನಸು ಬೀಳ್ತದ?
ಏನಂತ ಕಳಿಸ್ಬಿಡ್ತಪ್ಪ?
ತಾಯಿಗೆ ಲಗ್ನ ಆಗಿರ್ತದ, ಮಗಳಿದ್ದಕ್ಕೆ ಕೈಯಾಗ ಕಳಸ ಹಿಡಿದಿರ್ತಾಳ.
ಕೈಯಾಗ ಕಳಸ ಹಿಡಿದಿರ್ತಾಳ.
ಇಂಥ ದರಿದ್ರ ಕನಸು ನನಗೆ ಬಿದ್ದದ ಅಂದ ಬಳಿಕ ನಮ್ಮ ಹಡದ ತಾಯಿಗೆ ನನ್ನ ಅವ್ಗೆ ಏನ ಆಗ್ಯದ ಅಂತ ಹೇಳಿ ಚಿಂತೆ ಮಾಡ್ಕೋತ ಕತ್ತಲದಾಗ ಬರ್ತಾಳ.
ಅವಾಗ ಬರ್ತಾಳ.
ಮಗ ಇದ್ದವ ತಾಯಿ ತಲೆ ಮಕ್ಕಳು ಹೋಗದ ಓಡ್ ಹೋಗಿರ್ತಾನ ಮಗ.
ಓಡ್ ಮೈಗೆ ಹೋಗಿರ್ತಾನೆ.
ಓಡ್ ಮನೆಗೆ ಹೋಗಿರ್ತಾನಲ್ಲ, ನನ್ನ ತಾಯಿಗೆ ಏನ ಆಗಿರ್ತದ ಅದೇ ದಾರಿ ಬರಟ್ಟಾಗ ತಾಯಿ ರಗತಗಾಯ ಮಾಡ್ಕೊಂಡು ದಾರ್ಯಾಗ ಬಿದ್ದು ಒದ್ದಾಡ್ತಿರ್ತಾಳ.
ಹೌದು ಹೌದು. ಎದ್ದು ಮಾತಾಡ್ತಿರ್ತಾಳೆ.
ಇನ್ನ ಜೀವ ಇರ್ತಾಳ.
ಹೌದು ಹೌದು.
ನನ್ನ ತಾಯಿಗೆ ಏನಾಗಿರುತ್ತೆ ಹೊತ್ಕೊಂಡು ಬಸ್ಸಿಗೆ ಹಾಕೊಂಡು ಊರಿಗೆ ಬರ್ತಾಳ ತಾಯಿ.
ಊರಿಗೆ ತೊಗೊಂಡ್ಬರ್ತಾಳೆ.
ಹೆಣ್ಣು ಮಗಳು 10 ಮುತ್ತಿನ 10 ಗಂಡಸ ಮಕ್ಕಳು ಹಡೆದಕ್ಕಿಂತಲೂ ಒಂದು ಮುತ್ತಿನಂತ ಹೆಣ್ಣು ಎದಕ್ಕೆ ಇರ್ತದಂದ್ರೆ ಇಂಥದಕ್ಕೆ ಬಾ.
ಹೌದು ಹೌದು. ಇಂಥದಕ್ಕೆ ಹೆಣ್ಣಂತ.
ನೀವು ನಾಳೆ 10 ಮಂದಿ ನಿಮ್ಮ ಮಕ್ಳು ಹುಟ್ಟು ಬಳಕ ನಿಮ್ಮ ತಾಯಿ ಸತ್ತ ಬಳಕ ಗೋರಾಡ್ಕೊಂಡು ಅಳಾರ ನೀವು ಅಲ್ಲ, ಆಕಿನೇ ಎದೆ ಎದೆ ಬಡ್ಕೊಂಡು ಅಳಕಿ ಹೆಣ್ಣು ಮಗಳೇ ಬಾ.
ಹೌದು ಹೌದು. ಹೌದಲ್ಲ.
ಅದಕ್ಕೆ ಏನಾಗ್ತದ ಈ ಮಗಂದ ನೋಡಿ ಅಂತದ ಹರ್ಸು ಮೊಮ್ಮಗಂದ ಏನಾಗ್ತದ ಅಂದ್ರ ತಾಯಿಗೆ ತಲೆ ಮ್ಯಾಗ ಕಲ್ಲು ಹೋಗದ ಒಂದು ಮನೆಗೆ ಬಂದು ಹೆಂಡತಿ ಹೇಳ್ತಿರ್ತಾನೆ.
ಏನಾಗ್ತದ? ಮುಂದೇನಾಗ್ತದಪ್ಪ? ಹೌದು.
ಹ್ಯಾಂಗಂತ ಹೇಳ್ತಾನ ನೋಡ್ ಮನೆಗೆ ಬಂದು ಹೆಂಡತಿಗೆ ಹೇಳ್ತಾನ, ಒಂದು ಬಂದೇನು ತಲೆ ಮ್ಯಾಲ ದೊಡ್ಡ ಕಲ್ಲವನ್ನು ಹೇರಿದ್ದೀನಿ ನಾ.
ಏನ್ ಹೇಳ್ತಾರ ಹೇಳ್ರಲ್ಲ.
ಮನೆಗೆ ಬಂದು ಹೆಂಡತಿಗೆ ಹೇಳ್ತಾನ, ಕೊಂದು ಬಂದೇನು ತಲೆ ಮ್ಯಾಗ ದೊಡ್ಡ ಕಲ್ಲವನ್ನು ಹೇರಿದ್ದೀನಿ ನಾನು. ಇಷ್ಟೇ ಮಾತಿಗೆ ಹೊಯ್ಕೊತ್ತ ಬದುಕೊತ್ತ ಹೊರಗೆ ಬಂದಾಳ ಹೆಂಡತಿ. ಹೊರಗೆ ಬಂದಾಳ ಹೆಂಡತಿ. ಹಡದ ತಾಯಿಗೆ ನೋಡದೆ ಕೊಂದವ ನನ್ನ ಗುಳಿಸುತ್ತಾನ ಇವನು. ನೋಡದೆ ಕೊಂದಾನ ನನ್ನ ಗುಳಿಸುತ್ತಾನ. ಜನರೆಲ್ಲ ಕೂಡಾರ ಹೊಡಿಬಾಡಿ ಮಾಡರ ನಡುಗೆ ನಡುಗುತ್ತಾನೆ. ಪೊಲೀಸ ಗೋಜಾರ ಹೊಡೆಯುತ್ತ ಬಡಿಯುತ್ತ ಬಿಡುವುದಿಲ್ಲ ನಿನ್ನ, ಜಲ್ಲಿಗೆ ಹಾಕತೀವಿ ನಿನ್ನ, ಜಲ್ಲಿಗೆ ಹಾಕತೀವಿ ನಿನ್ನ. ಮನೆಗೆ ಬಂದು ಹೆಂಡತಿ ಹೇಳ್ತಾನೆ, ಏನಂತ ಹೇಳ್ತಾನ?
ಏನ್ ಹೇಳ್ತಾನ್ರಿ ಬಾ?
ನಿನ್ನ ಮಾತು ಕೇಳಿ ನನ್ನ ಹಡದ ತಾಯಿ ತಲೆ ಮ್ಯಾಗ ಕಲ್ಲು ಹೋಗದ ಬಂದಿನ ಅಂದ ಬಳಿಕ ಹೆಂಡತಿ ಏನ್ ಮಾಡ್ತಾಳ?
ಹೆಂಡತಿ ಏನ್ ಮಾಡ್ತಾಳ್ರಿ ಬಾ?
ಹೊಯ್ಕೋತ ಬಡ್ಕೋತ ಹೊರಗೆ ಬರ್ತಾಳ.
ಹೊರಗೆ ಬರ್ತಾಳ.
ಯಾಕೆ ಬರ್ತಾಳ ಅಂದ್ರ, 9 ತಿಂಗಳು ಜೋಪಾನ ಮಾಡೋ ತಾಯಿ ತಲೆ ಮ್ಯಾಗ ಕಲ್ಲು ಹೋಗದ ಬಂದಿ ಅಂದ ಬಳಿಕ ನಾವು ಹೊರಗಿನ ಹೆಣ್ಣ ನಾಯಟ್ರಕ್ಕೆ ಹಡದ ತಾಯಿ ತಲೆ ಮ್ಯಾಗ ಕಲ್ಲು ಹೋಗದ ಬಂದಕ್ಕಿ ನಮಗೆ ಹಂಗ ನೀ ಇಡ್ತೀಯಪ್ಪ ಅಂತ ಹೇಳಿ ಓಣ್ಯಾಗ ಬಂಡಾಟ ಮಾಡಿ ಹೊರಗೆ, ಊರಾಗ ಬಂಡಾಟ ಮಾಡಿ ಹೊರಗೆ ಪೊಲೀಸರಿಗೆ ಅವ್ರಿಗೆ ಇವ್ರಿಗೆ ಕೂಡಿಸಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಒಗಸ್ತಾಳ.
ಯಾಕೆ ಬರ್ತಾಳ್ರಿ ಬಾ? ನಾಯಟ್ರದಕ್ಕೆಂತಾಳಕಿ. ಹೌದು ಹೌದು. ಕೂಡ್ಸಿ ಏನ್ ಮಾಡ್ತಾಳ್ರಿ ಬಾ? ಒಳಗೆ ಹೋಗಿಸಿ ಬಿಡ್ತಾಳ.
ಒಳಗೆ ಒಗಸ ಬಳಕ ಏನಾಗ್ತದ?
ಏನಾಯ್ತದ?
ಆ ಹೊತ್ತಿಗೆ ಮಗಳ ಬೇಕು ತಾಯಿ ಕರ್ಕೊಂಡು ಮನೆಗೆ ಬರ್ತಾಳಲ್ಲ.
ಹೌದಲ್ಲ.
ಮನೆಗೆ ಬಂದು ಸುದ್ದಿ ಕೇಳ್ತಾಳ ತಾಯಿ.
ಸುದ್ದಿ ಕೇಳ್ತಾ ಏನ್ ಮಾಡ್ತಾಳ್ರಿ ಬಾ?
ಸುದ್ದಿ ಕೇಳಿ ಏನ್ ಮಾಡ್ತಾಳಂದ್ರ ಕೇಳಬ.
ಏನ್ ಮಾಡ್ತಾಳ್ರಿ? ಹೇಳ್ರಿ.
ಮನೆಗೆ ಬಂದು ಸುದ್ದಿಯ ಕೇಳಿ ಕೋರ್ಟಿಗೆ ಹೋದಾಳು. ಮಗನ್ಯಾಕ ತಂದೀರಿ ಬಿಡರಂತ ಪೊಲೀಸರ ಕಾಲಿಗೆ ಬಿದ್ದಾಳು. ಮನೆಗೆ ಬಂದು ಸುದ್ದಿಯ ಕೇಳಿ ಕೋರ್ಟಿಗೆ ಹೋದಾರು. ಮಗನಕ್ಕ ತಂದೀರಿ ಬಿಡರಂತ ಪೊಲೀಸರ ಕಾಲಿಗೆ ಬಿದ್ದಾಳು. ತಾಯಿನ ಕೊಂದ ಕರ್ಮಿಗೆ ಗಲ್ಲ ಶಿಕ್ಷೆ ಎಂದಾರು.
ತಾಯಿನ ಕೊಂದ ಕರಿಮಿಗೆ ಗಲ್ಲ ಶಿಕ್ಷೆ ಎಂದಾರ.
ಮಗನ ಬಿಡುರಿ ನನ್ನ ಕೊಲ್ಲರಿ ಅಂತ ಪಾದಕ್ಕೆ ಬಿದ್ದಾಳು ತಾಯಿ.
ಮಗನು ಬಿಡರಿ ನನ್ನ ಕೊಲ್ಲಿರಂತ ಪಾದಕ್ಕೆ ಬಿದ್ದಾಳು ತಾಯಿ.
ಮಗ ಏನು ಮಾಡಿಲ್ಲ, ಬಿದ್ದ ಪೆಟ್ಟಾಗಿ ರಕ್ತಿಟ್ಟರು ಜೋರ. ಚಾಲ ಮಾಡಿ ಮಗನ ಬಿಟ್ಟಾರು, ಒಂದಾಗಿ ನಡೆದಾರು, ಅತ್ತೆ ಸೊಸಿ ಒಂದಾಗಿ ನಡೆದಾರು, ಅತ್ತೆ ಸೊಸಿ ಒಂದಾಗಿ ನಡೆದಾರು.
ಒಳ್ಳೆ ಊರೊಳಗ ಕೊಳ್ಳಿ ಹತ್ತೈತಿ ಇವರ ದಕ್ಷಿಣ ಭಾಗ. ಒಳ್ಳೆ ಊರೊಳಗ ಕೊಳ್ಳಿ ಹತ್ತದ ಇವರ ದಕ್ಷಿಣ ಭಾಗ. ಹೊಗಿನ ತುಂಡು ಕಣ್ಣಿನ ಕೈ ಮಾಡಿ
ಕೇಳುವುದಾಯಿತು, ಭಕ್ತಿಯ ಮಾತ ಕೇಳುವುದಾಯಿತು, ಭಕ್ತಿಯ ಮಾತ ಕೇಳುವುದಾಯಿತು. ಅದಕ್ಕೇನಾಗ್ತದಂದ್ರ ಮನಿಗೆ ಬಂದು ತಾಯಿ ಸುದ್ದಿ ಕೇಳ್ತಾಳಲ್ಲ, ಮಗನಿಗೆ ಪೊಲೀಸರು ಒಯ್ದಾರ ಅಂದ ಬಳಕ
ಏನಾಗ್ತದಪ್ಪ? ಹೌದಲ್ಲ,
ಮಗನ ಯಾಕೆ ತಂದಿರು ಬಿಡ್ರಿ ಸರ,
ಮಗ ಏನು ಮಾಡಿಲ್ಲ.
ಮಗ ಏನು ಮಾಡಿದ, ನಾನೇ ಕಾಲು ಜಾರದ ಬಿದ್ದು ನನ್ನ ತಲೆ ಹೊರ್ಕೊಂಡು ರಗತ್ತಾಗ್ಯದ, ಮಗ ನನಗೆ ಏನು ಮಾಡಿದಂತ.
ಹೌದು,
ನೋಡಪ್ಪ, ತಾಯಿ ಅಂತ ದೊಡ್ಡ ಗುಣ, ಅಂತ ದೊಡ್ಡ ಗುಣ.
ಎಂತ ದೊಡ್ಡ ಗುಣ ಇರ್ತದಪ್ಪ. ಹೌದು,
ಅದಕ್ಕೆ ತಾಯಿ ಮಗನವರ ಒಂದು ಮಾತು ನೆನಪಿ ಬರ್ತದೆ.
ಏನ್ ನೆನಪು ಬರ್ತದಪ್ಪ?
ಏನು ನೆನಪಿ ಬರ್ತದೆ ಅಂದ್ರ, ಒಂದ್ ಊರಾಗ ಹೋಗ್ಬೇಕ, ತಾಯಿ ಏನ್ ಮಾಡ್ತಾಳ, ಮಕ್ಕಳ ಆತಿರ್ಲಿಲ್ಲ, ಆಗಿ ತಾಯಿ ಮಕ್ಕಳಾಗಿದ್ದಿಲ್ಲ.
ಹೌದು, ಏನ್ ಮಾಡ್ತಾಳಪ್ಪ? ಹೌದು ಹೌದು, ಏನ್
ಆಕಿ ಏನ್ ಮಾಡಿರ್ತಾಳ ಅಂದ್ರ, 12 ದೇವರಿಗೆ ಹರಕೆ ಹೊತ್ಕೊಂಡು ಒಂದು ಗಂಡಸ ಮಗನ ಹೊಡೆದಿರ್ತಾಳ.
ಒಂದು ಗಂಡಸ ಮಗನ ಹೊಡೆದಿರ್ತಾಳ,
12 ದೇವ್ರ ಹರಕೆ ಹೊತ್ರ ಗಂಡಸ ಮಗ ಎಲ್ಲಿ ದೇವ್ರು ಕೊಡ್ತಾನ ಅಂದ್ರ ಕಾಶಿ ವಿಶ್ವನಾಥ ಕೊಡ್ತಾನ.
ಕಾಶಿ ವಿಶ್ವನಾಥ ಬೇಡ್ಕೊಂಡಿರ್ತಾಳ.
ಕಾಶಿ ವಿಶ್ವನಾಥ ಏನಂತ ಬೇಡ್ಕೊಂಡಿರ್ತಾಳ, ನಿನ್ನಂತ ಮಗ ನಾನು ಹೊಟ್ಟಾಗ ಹುಟ್ಟಿ ಬರ್ಲಿ, ನನ್ನ ಮಗನ ಹೆಗಲಿ ಮಗ ಕೂತು ನಿನ್ನ ದರ್ಶನ ಮಾಡ್ಕೋತೀನಿ.
ಏನಂತ ಬೇಡ್ಕೊಂಡಿರ್ತಾಳಪ್ಪ? ಹೌದು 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 ಹೌದು, ತಾಯಿ ಬೇಡ್ಕೊಂಡಿರ್ತಾಳ.
ಯಾರತ್ತಾರ? ತಾಯಿ ಎತ್ತಾಳ. ಅವ ಏನ್ ಮಾಡ್ತಾನ ವಿಶ್ವನಾಥ, ಈಕಿನ ಭಕ್ತಿಗೆ ಮೆಚ್ಚಿ ಒಂದು ಗಂಡಸ ಮಗ ಸಂತಾನ ಕೊಡ್ತಾನ.
ಏನ್ ಮಾಡ್ತಾನಪ್ಪ? ಕೊಡ್ತಾನೆ.
ಕೊಟ್ಟು ಏನ್ ಮಾಡ್ತಾನ, ಮಗ ವಯಸ್ಸಿಗೆ ಬರತನನು ಜಾಕಿ ಜತನ ಮಾಡ್ತಾಳ.
ಹೌದು ಹೌದು, ದೊಡ್ಡವನ್ ಮಾಡ್ತಾಳ.
ಹೌದಾ?
ಹೌದಲ್ಲ,
ಅವಾಗ ದಿನ ಕಿರಿಕಿರಿ ಇಡ್ತಾಳ ತಾಯಿ.
ತಾಯಿ ಏನು ಕಿರಿಕಿರಿರ್ತಾಳ್ರಪ್ಪ?
ಏನಂತ ಕಿರಿಕಿರಿ ಇಡ್ತಾಳ ಅಂದ್ರ, ನೋಡಪ್ಪ, ನೀನು ಕಾಶಿ ವಿಶ್ವನಾಥ ಒಂದು ಹರಿಕೆ ಅದ.
ಹೌದು, ಹರಕೆ ಅದ.
ಏನ್ ಹರಿಕೆ ಅದ ಅಂದ್ರೆ, ನಿನ್ನ ಹೆಗಲಿ ಮ್ಯಾಗ ಕೂತ ವಿಶ್ವನಾಥನ ದರ್ಶನ ಪಡ್ಕೊಂಡು ನಂದು ಆಸೆ ಈಡೇರ್ಸ್ಕೋಬೇಕತ್ತೀನಿ, ಹರಿಕೆ ಮುಟ್ಟಿಸ್ಬೇಕತ್ತೀನಿ ಅಂದಾಗ ಅವ ಮಗನಿಗೆ ಕೇಸರು ವ್ಯಾಸರು ಕಿರಿಕಿರಿ ಕಿರಿಕಿರಿ ಆಗಿ ಒಂದ್ ದಿನ ಮಗ ಏನತ್ತಾನ, ನಡಿ ಅವ ಕಾಶಿ ಹೋಗೋಣತ್ತಾನ.
ಹೌದು, ಆಸೆ ಈಡೇರಿಸ್ಬೇಕಾಗ್ಯದ. ಹೌದಲ್ಲ, ಹೋಗೇ ಬಿಡ ನಿಂತಾನೆ.
ಹೋಗೇ ಬೇಡಮಂತಾನ.
ತಾಯಿನ ಹೊತ್ಕೊಂಡು
ತಾಯಿನ ಹೊತ್ಕೊಂಡು ಹೋಗ್ಬೇಕತ್ತಾನ. ಕಾಶಿ ಎಷ್ಟ್ ಕಿಲೋಮೀಟರ್ ಆಗ್ತೈತಿರಪ್ಪ?
ಕಾಶಿ ಕನಿಷ್ಠ ಒಂದು 2000 ಕಿಲೋಮೀಟರ್ ಆಗ್ತದಪ್ಪ,
2000 ಕಿಲೋಮೀಟರ್ ಆಗತ್ತದೇನು ಹೋಗಿರೋ ಮಾತು ಮರ ಆಗತ್ತದ ಅಂತ ಹೇಳ್ತಾರ.
ಆಗ್ತದೆ ಅಂತ ಹೇಳ್ತಾರಪ್ಪ. ಯಾರು ಗೊತ್ತಿಲ್ಲ.
ಬರಬರಿ ಅದ.
ಹೌದು,
2000 ಕಿಲೋಮೀಟರ್ ಹೋಗ್ಬೇಕಾದ್ರ ನಡ್ಕೋತ ಎಷ್ಟ್ ದಿನ ಹೋಗಂಗಿದ್ದೀರಿ?
ಏ ಬಹಳ ದಿನ ಹೋಗ್ತದಪ್ಪ.
ಬಾಳ ದಿನ ಅಂದ್ರ ಒಂದ್ ತಿಂಗಳ.
ಒಂದ್ ತಿಂಗಳು 2-3 ತಿಂಗಳ ತನಕ ಹೋಗ್ತದ.
ಒಂದು 3 ತಿಂಗಳ.
ಹಾ.
ಹೌದಾ?
ಹೌದು.
3 ತಿಂಗಳ ತನ ತಾಯಿಗೆ ಹೊತ್ತುಕೊಂಡು ಹೋಗ್ತೇ, ಹೌದಿಲ್ಲ?
ಹೌದಲ್ಲ.
ಹೊತ್ತುಕೊಂಡು ಹೋದ ಬಳಿಕ ತಾಯಿಗೆ ಹೊತ್ತುಕೊಂಡು ಹೋಗಿ ಮಗ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಿಪ್ಪ?
ಕಾಶಿ ವಿಶ್ವನಾಥರ ದರ್ಶನ ಮಾಡಿಸ್ಕೊಂಡು ಮಗ ಒಂದು ಮಾತಿಗೆ ಲಾಸ್ಟ್ ಒಂದು ಮಾತತ್ತಾನ.
ಮಾತೇನಂತಾನ್ರಿಪ್ಪ?
ಏನತ್ತ ನನ್ ಬಳಕ ನೋಡ್ಯವ, ನೀ ಕಾಶಿ ವಿಶ್ವನಾಥ್ ತಂದು ದರ್ಶನ ಪಡಿಬೇಕು, ನಾನು ಹೆಗಲ ಮ್ಯಾಗ ಕೂತ ತಂದಿದ್ದಿ.
ಹೌದಲ್ಲ.
ಈಗ ನಿನ್ನ ಆಸೆ ಈಡೇರಿಸಿ ನೋಡಿ, ನಿನ್ನ ಋಣ ಮುಟ್ಟಿಸಿದ ನೋಡು ನಿನ್ನ ಅವನತ್ತನ ತಾಯಿಗೆ.
ಋಣ ಮುಟ್ಟಿಸಿ ಅಂತಾರ.
ಅವಾಗ ತಾಯಿ ಕರಿತಾಳ.
ತಾಯಿ ಏನ್ ಹೇಳ್ತಾಳ್ರಿಪ್ಪ?
ತಾಯಿ ಕರೆದ ಬಳಕ ಏನಂತ ಹೇಳ್ತಾಳಂದ್ರ, ನೋಡ್ತಮ್ಮ, 2000 ಕಿಲೋಮೀಟರ್ ಕಾಶಿ ಆಗ್ತದ.
ಏನ್ ಹೇಳ್ತಾಳ್ರಿ? ಹೌದು.
ನಾ ನಿನ್ ಹೆಗಲ ಮ್ಯಾಗ ಕೂತ್ ಬಂದಿನಿ.
ಹೌದು.
3 ತಿಂಗಳ ತನ ನೀ ನನಗೆ ಏಸು ಸರಿ ಇಳಿಸಿದಿ, ಏಸು ಸರಿ ಹೊತ್ತುಕೊಂಡಿದೆ ಅಂತ ಕೇಳ್ತಾಳ.
ಏನ್ ಸಾರಿ ಹೊತ್ಕೊಂಡಿದಿ?
ಯಾರು ಕೇಳ್ತಾಳ? ತಾಯಿ ಕೇಳ್ತಾಳ.
ತಾಯಿ ಕೇಳ್ತಾಳ.
3 ತಿಂಗಳದಾಗ ಒಂದು 3000 ಸರಿ ಹೊತ್ಕೊಂಡಿರ್ಬೇಕು, 3000 ಸರಿ ಇಳಿಸಿರ್ಬೇಕು ಆತಾಳ.
ಇಳಿಸಿರ್ಬೇಕು. ಹೌದು.
ಹೌದಾ?
ಹೌದಲ್ಲ.
ಅವಾಗ ತಾಯಿ ಒಂದು ಮಾತತ್ತಾಳ.
ಏನಂತಾಳ್ರಿಪ್ಪ?
ನೋಡು, 3 ತಿಂಗಳದ 3000 ಸರ ನಾನು ಹೊತ್ತುಕೊಂಡಿದ್ದು ಇಳಿಸಿದಿ.
ಹೌದು.
ನಾನು 9 ತಿಂಗಳು ಹೊಟ್ಟೆ ಒಳಗೆ ಇಟ್ಕೊಂಡಿನಿ.
ಇಟ್ಕೊಂಡಿನಿ.
ಯಾವ ದಿನ ನಿನಗೆ ಇಳಿಸಿನಿ, ಯಾವ ದಿನ ನಿನಗೆ ಹೊತ್ತುಕೊಂಡಿನಿ ಮಗನೇ?
ಒಂದು ದಿನ ಇಳಿಸಿಲ್ಲ.
ಒಂದು ದಿನ ಇಳಿಸಿಲ್ಲ ನೀನು. 9 ತಿಂಗಳು 9 ದಿನ 9 ನಿಮಿಷ ನನ್ನ ಹೊಟ್ಟೆಗೆ ಇಟ್ಕೊಂಡು ನಿನ್ನ ಜೋಪಾನ ಮಾಡಿ ನಿನ್ನ ತಾಯಿ ಗರ್ಭದಿಂದ ಹೊರಗೆ ಬಂದಿದಿ.
ಹೌದು ಹೌದು ಹೌದು.
ಹೌದಾ?
ಹೌದಲ್ಲ.
ನಾ ನಿನಗೆ ಒಂದು ದಿನ ಇಳಿಸಿಲ್ಲ, 3000 ಕಿಲೋಮೀಟರ್ 3000 ಸರಿ ಇಳಿಸಿದೀನಿ.
ಹೌದು. ಹೌದು.
ನಾನು ಋಣ ನೀ ಏನು ಮುಟ್ಟಿಸ್ತೋ ಮಗನ ಅಂದಕ್ಕೆ ತಾಯಿ.
ತಾಯಿ ಋಣ ಮುಟ್ಟಿಸೋದು ಯಾರಿಂದ ಸಾಧ್ಯ ಇಲ್ಲ.
ತಾಯಿ ಋಣ ಮುಟ್ಟಿಸೋದು ಯಾರಿಂದ ಸಾಧ್ಯ ಇಲ್ಲ. ತಾಯಿ ಋಣ ಹೆಂಗಂದ್ರ ತಾಯಿಗೆ ಭೂಮಿ ತಾಯಿ ಹೋಲಿಸಿರುತ್ತಾರ.
ಹೋಲಿಸಪ್ಪ, ಭೂಮಿಗಿಂತ ತಾಯಿ ತೂಕ ಹತ್ತಿರುತ್ತೆ ಹೇಳ್ಯಾರ.
ಅದಕ್ಕ ತಾಯಿ ತುಕ್ಕ ಹೆಚ್ಚದತ್ತಾಳಲ್ಲ, ಅದಕ್ಕೆ ವಿಚಾರ ಮಾಡಿ ಪೊಲೀಸರು ಮಗನ ಬಿಡ್ತಾರ.
ಹೌದು. ಬಿಡ್ತಾರಲ್ಲಪ್ಪ.
ಬಿಟ್ಟು ಬಳಕ ಅತ್ತಿ ಸೊಸೆ ಒಂದಾಗಿ ನಡೀತಾರೆ.
ಹೌದು ಹೌದು ಹೌದು.
ಅದಕ್ಕೆ ತಾಯಿ ಏನಾಗ್ತದ, ತಾಯಿ ಶ್ರೇಷ್ಠದಪ್ಪ ಪದವಿ.
ತಾಯಿ ಶ್ರೇಷ್ಠ ಪದವಿ ಇದೆ.
ಪದವಿ ಅದ. ಹೆಂಡತಿ ಮಾತು ಕೇಳಿ ತಾಯಿಗೆ ಒಟ್ಟೊಟ್ಟ ಕಾಲನ ಕಸ ಮಾಡಬಾರದು.
ಹೌದು.
ನೀವು ಮಾಡಿರಿ ಏನಂತ ಕೇಳ್ತೀನ.
ಯಾರಪ್ಪ?
ನೀವು
ನಾವೇನ್ ಮಾಡಿಲ್ಲಪ್ಪ.
ಮಾಡಿರಿ, ಆದ್ರ ನಮ್ಮ ಮುಂದೆ ಮಂದಿ ಅದತ್ತ ಮುಚ್ಚಿಟ್ಲಕತ್ತೀರಿ ನೀವು.
ಎಲ್ಲಪ್ಪ, ನಾವು ಸಣ್ಣ ಇರ್ಬೇಕು, ನಮ್ಮ ತಾಯಿಯವರು ಎಲ್ಲೆಲ್ಲ ಹೋಗಿಬಿಟ್ರ ಅವ್ರ ಮುಂದೆ ಏನಾಗ್ತಿತ್ತು ಬಿಡ್ತಿತ್ತು ಗೊತ್ತಿಲ್ಲ.
ಹೌದಲ್ಲ? ಇಂದ ಬರಬರದ್ರಪ್ಪ ಮಾತ.
ಹಾ.
ಈಗ ನಾಳೆ ನಿಮ್ಮ ಮಕ್ಕಳ ನಿಮಗೇನ ಹಂಗ ಮಾಡಂಗದ್ರೇನು?
ಮಾಡಂಗಿಲ್ಲಪ್ಪ, ನೋಡೋಣ ಈಗಿನ ಕಾಲದಾಗ.
ಹಾ ರೀ,
ಈಗಿನ ಕಾಲದಾಗ ಇಲ್ಲ ಹಂಗ.
ಈಗಿನ ಕಾಲದಾಗ ಎಲ್ಲ ತನ ಬಿಡಪ್ಪ. ನಾನು ಹೆಂಡತಿ ಮಾತು ಹೋದ್ರೆ ನಾವು ಶ್ರೀಶೈಲದಾಗ ಒಯ್ದು ಮಗದಾನ ಕಲ್ಲು ಹಾಕ್ಯಾನ.
ಹ್ಮ್.
ನಾ ಮನಿ ಹಿಂದೆ ಕರ್ಕೊಂಡು ಕಲ್ಲು ಹಾಕ ಮಗನ.
ನೀನು ನಿಂದೆ ಹೇಳ್ಕೊಳ್ಳೋದು ಮತ್ತೆ.
ಹ್ಞೂ, ನಂದೇ ಮತ್ತ.
ಹೌದಾ?
ಅದಕ್ಕ ಏನಾಗದ ಕೇಳ್ರಿಪ್ಪ.
ಹಾ, ಹೇಳಿ.
ಸೊಸಿ ಎಲ್ಲ ಮಗ ಅಲ್ಲ, ಮಗಳಲ್ಲ ತಾಯಲ್ಲ, ಅರ್ಥ ಬೇರೆ ಐತಿ. ಮಹಾಬುದ್ಧಿ ಚಿತ್ತ ಅಹಂಕಾರ ಇದರ ಮರ್ಮ ತುಂಬೈತೆ. ಬುದ್ಧಿ ಅಂದ್ರೆ ಮನಸ್ಸಾಯ್ತು, ಮಗ ಅಂದ್ರೆ ಪ್ರಾಣ, ಮನಸ್ಸು ಬುದ್ಧಿ ಆಯ್ತ. ಸರ್ವಕ್ಕೂ ಶ್ರೇಷ್ಠ ಆಶೀರ್ವಾದ ತಾಯಿ ಧ್ಯಾನ ರೈತ. ಶ್ರೇಷ್ಠ ಆಶೀರ್ವಾದ ತಾಯಿ ಜ್ಞಾನವಾಯಿತ. ಹುಟ್ಟು ಸಾವು ಇಲ್ಲ ಅಂತ ಗುರು ಬಸವ ಕಾಯು ಕರ್ತನೈತ.
ದೇಶದ ಮನಗುಳಿ ಮಾದುನ ಕವಿಯೋ ಬಹಿರಂಗ ಅಂತರಂಗವೈತ, ಹಂಸ ಕ್ಷೀರ ನಯವೈತ, ಹಂಸ ಕ್ಷೀರ ನಯವೈತ.
ದಕ್ಷಿಣ ಮಾತ ಕಳ್ಳಿ ಮಾಡಿ ಕಟ್ಟಿ ತುಪ್ಪದಾಗಿತ್ತು, ಭಕ್ತಿಯ ಮಾತ ಬುಟ್ಟಿಯು ತೋರುವುದಾಗಿತ್ತು, ಭಕ್ತಿಯ ಮಾತ ಬುಟ್ಟಿಯು ತೋರುವುದಾಗಿತ್ತು.